ಶರಣು ಶರಣಾರ್ಥಿಗಳು. ಸೊಲ್ಲಾಪುರದ ಅವ್ವವರ ಮಠದ ಭಜನಿ ಮಂಡಳದ ಕಲ್ಲೂರ್ಕರ್ ತಾಯಿಯವರಿಂದ ಗೌರಿಯ ಹಾಡು. ಭಕ್ತಿಯ ಸೇವೆ ಅನ್ನಪೂರ್ಣ ಗೌರಿಶಂಕರ್ ನರೋಣೆ, ಸೊಲ್ಲಾಪುರದಿಂದ.
ಬರಗಡಿ ಗಣಪ, ಎಡಗಡಿ ಪಾರ್ವತಿ, ಬರಗಡಿ ಶಿವರಾಯ. ಗಣ ತೊಡೆ ಮೇಲೆ ಕುಂತಾನ ಗಣಪತಿ ಕೋಲೆನ ಕೋಲ. ತೊಡೆ ಮೇಲೆ ಕುಂತಾನ ಗಣಪತಿ ಕೋಲೆನ ಕೋಲ.
ಮೇಲ ಕುಳ್ಯಾನ ಗಣಪತಿ ಕೋಲೆನ್ನ ಕೋಲ. ತೊಡೆ ಮೇಲ ಕುಳಾನ ಗಣಪತಿ ಕೋಲೆನ್ನ ಕೋಲ.
ತೊಡೆ ಮ್ಯಾಲ ಕುಂತಾನ ಗಣಪತಿ ಶಿವರಾಯನ ಜಡಿಯೊಳ ಕುಂತಾಳ ಶ್ರೀಗಂಗಾ ಕೋಲೆನ ಕೋಲ. ಜಡಿಯೊಳ ಕುಂತಾಳ ಶ್ರೀಗಂಗಾ ಕೋಲೆನ ಕೋಲ.
ಜಡೆಯೊಳಗೆ ಕುಂತಾಳ ಶ್ರೀಗಂಗಾ ಕೋಲೆನ್ನ ಕೋಲ. ಜಡೆಯೊಳಗೆ ಕುಂತಾಳ ಶ್ರೀಗಂಗಾ ಕೋಲೆನ್ನ ಕೋಲ.
ದೇಶ ದೇಶವ ತಿರುಗಿ ಎಸೊಂದ ದಿನವಾಯ್ತು, ದೇಶ ನುಡಿ ಬರುತ್ತ ಸಿರಿಗೌರಿ ಕೋಲೆನ ಕೋಲ. ದೇಶ ನುಡಿ ಬರುತ್ತ ಸಿರಿಗೌರಿ ಕೋಲೆನ ಕೋಲ.
ದೇಶ ನುಡಿ ಬರ್ತಾಳ ಸಿರಿ ಕೋಲೆನ್ನ ಕೋಲ.
ದೇಶ ದೇಶವ ತಿರುಗಿ ಬ್ಯಾಸತ್ತು ಬರುವಾಗ ಹಾರೂರಂತ ಕೇದರಾಗೆ ಕೋಲನ ಕೋಲ. ಹಾರೂರಂತ ಕೇದರಾಗೆ ಕೋಲನ ಕೋಲ.
ಕೋಲೆನ್ನ ಕೋಲ, ಕೋಲೆನ್ನ ಕೋಲ.
ಹಾರೂರ ಅಂತ ಕಿಯಕಿ ಅಂತ ಕಿರುತಾಳ, ತೋರುಸಿ ಕುಡರಿ ನಮಗೊಮ್ಮ ಕೋಲನ ಕೋಲ. ತೋರುಸಿ ಕುಡರಿ ನನಗೊಮ್ಮ ಕೋಲನ ಕೋಲ.
ತೋರಿಸಿ ಕೊಡರಿ ನನಗಮ್ಮ ಕೋಲೆನ್ನ ಕೋಲ. ತೋರಿಸಿ ಕೊಡರೆಮ್ಮ ನಗ ಕೋಲೆನ್ನ ಕೋಲ.
ದೇಶ ದೇಶವ ತಿರುಗಿ ಎಸೊಂದ ದಿನವಾಯ್ತು, ದೇಶ ನುಡಿ ಬರುತ್ತ ಸಿರಿಗೌರಿ ಕೋಲನ ಕೋಲ. ದೇಶ ನುಡಿ ಬರುತ್ತ ಸಿರಿಗೌರಿ ಕೋಲನ ಕೋಲ.
ದೇಶ ನುಡಿ ಬರ್ತಾಳ ಶ್ರೀ ಗೌರಿ ಕೋಲೆನ್ನ ಕೋಲ. ದೇಶ ನುಡಿ ಬರ್ತಾಳ ಶ್ರೀ ಗೌರಿ ಕೋಲೆನ್ನ ಕೋಲ.
ಬಾಳಿಯ ಬನದಾಗ ಒಕ್ಕನ ಶಿವರಾಯ ದೇಶನ ನುಡಿ ಬರತ ಸಿರಿಗೌರಿ ಮನಿಯಾನ ಬಾಲನ ಕೊಂಚಿಗೆ ಭವಜಾಕೆ ಕೋಲನ ಕೋಲ. ಕಂದನ ಟೊಪ್ಪಿಗೆ ಭವಜಾಕೆ ಕೋಲನ ಕೋಲ.
ಕಂದನ ಟೊಪ್ಪಿಗೆ ಬಲು ಜಾಕೆ ಕೋಲೆನ್ನ ಕೋಲ. ಕಂದನ ಟೊಪ್ಪಿಗೆ ಬಲು ಜೋಕೆ ಕೋಲೆನ್ನ ಕೋಲ.
ಬಾಳೆಯ ಬನದಾಗ ಒಕ್ಕಾನ ಶಿವರಾಯ ಬಾಳುಳ್ಳ ಎರಡ ಇಲಿ ಮಾಡೆ ಕೋಲನ ಕೋಲ. ಬಾಳುಳ್ಳ ಎರಡ ಇಲಿ ಮಾಡೆ ಕೋಲನ ಕೋಲ.
ಬಾಳುಳ್ಳ ಎರಡಲಿ ಮಾಡಿ ಕೋಲೆನ್ನ ಕೋಲ. ಬಾಳುಳ್ಳ ಎರಡಲಿ ಮಾಡಿ ಕೋಲೆನ್ನ ಕೋಲ.
ಬಾಳುಳ್ಳ ಎರಡ ಇಲಿ ಮಾಡಿ ಹೇಳ್ಯಾನ ಹೋಗಂದನ ಗೌರಿ ಅರಮನೆಗೆ ಕೋಲನ ಕೋಲ. ಹೋಗಂದನ ಗೌರಿ ಅರಮನೆಗೆ ಕೋಲನ ಕೋಲ.
ಹೋಗಂದನ ಗೌರಿ ಅರಮನೆಗೆ ಕೋಲೆನ್ನ ಕೋಲ. ಹೋಗಂದನ ಗೌರಿ ಅರಮನೆಗೆ ಕೋಲೆನ್ನ ಕೋಲ.
ನಿಂಬಿಯ ಬನದಾಗ ಒಕ್ಕಾನ ಶಿವರಾಯ ನಿಂಬುಳ್ಳ ಎರಡ ಇಲಿ ಮಾಡೆ ಕೋಲನ ಕೋಲ. ನಿಂಬುಳ್ಳ ಎರಡ ಇಲಿ ಮಾಡೆ ಕೋಲನ ಕೋಲ.
ನಿಂಬುಳ್ಳ ಎರಡಲಿ ಮಾಡಿ ಕೋಲೆನ್ನ ಕೋಲ. ನಿಂಬುಳ್ಳ ಎರಡಲಿ ಮಾಡಿ ಕೋಲೆನ್ನ ಕೋಲ.
ನಿಂಬುಳ್ಳ ಎರಡ ಇಲಿ ಮಾಡಿ ಹೇಳ್ಯಾನ ಹೋಗಂದನ ಗೌರಿ ಅರಮನೆಗೆ ಕೋಲನ ಕೋಲ. ಹೋಗಂದನ ಗೌರಿ ಅರಮನೆಗೆ ಕೋಲನ ಕೋಲ.
ಹೋಗಂದನ ಗೌರಿ ಅರಮನೆಗೆ ಕೋಲೆನ್ನ ಕೋಲ. ಹೋಗಂದನ ಗೌರಿ ಅರಮನೆಗೆ ಕೋಲೆನ್ನ ಕೋಲ.
ಅರಮನೆಗೆ ಹೋಗ್ಯಾವ ಬಾಲನ ಕೊಂಚಿಗೆ ಕಂದನ ಟೊಪ್ಪಿಗೆ ನಾವು ಛಿದ್ರ ಮಾಡ್ಯಾವ. ಹೋಗಿ ಹೇಳ್ಯಾವ ಶಿವರೈಗ ಕೋಲನ ಕೋಲ. ಹೋಗಿ ಹೇಳ್ಯಾವ ಶಿವರೈಗ ಕೋಲನ ಕೋಲ.
ಹೋಗಿ ಹೇಳಾವ ಶಿವರಾಗ ಕೋಲೆನ್ನ ಕೋಲ. ಹೋಗಿ ಹೇಳಾವ ಶಿವಗ ಕೋಲೆನ್ನ ಕೋಲ.
ತನ್ನ ವೇಷವ ಬಿಟ್ಟು ಸಿಂಪಿಗೆ ನೇಸವ ತೊಟ್ಟು ಒಕ್ಕಲಗೇರ್ಯಾಗ ಒಕ್ಕಾನ ಸಿಂಪಿಗೆ ಬಾಲನ ಕೊಂಚಿಗೆ ಹೊಲಿಸಿರೇನ ಕೋಲನ ಕೋಲ. ಕಂದನ ಟೊಪ್ಪಿಗೆ ಹೊಲಿಸಿರೇನ ಕೋಲನ ಕೋಲ.
ಕಂದನ ಟೊಪ್ಪಿಗೆ ಹೊಲಿಸಿರೇನ ಕೋಲೆನ್ನ ಕೋಲ. ಕಂದನ ಟೊಪ್ಪಿಗೆ ಹೊಲಿಸಿರೇನ ಕೋಲೆನ್ನ ಕೋಲ.
ಅರಕಾಲಿನಲ್ಲಿ ಚುಣಕಿ ಹಚ್ಚಾಳ ಶ್ರೀ ಗೌರಿ ಹೋಗ ಸಿಂಪಿಗ್ಯಾನ ಕರದಾಳ ಕೋಲನ ಕೋಲ. ಹೋಗ ಸಿಂಪಿಗ್ಯಾನ ಕರದಾಳ ಕೋಲನ ಕೋಲ.
ಹೋಗ ಶಿಲ್ಪಿಗ್ಯಾಗ ಕರದಾಳ ಕೋಲೆನ್ನ ಕೋಲ. ಹೋಗ ಸಿಂಪಿಗ್ಯಾನನ್ನ ಕರದಾಳ ಕೋಲೆನ್ನ ಕೋಲ.
ಕಂದಾನ ಟೊಪ್ಪಿಗೆ ಬಾಲಾನ ಕೊಂಚಿಗೆ ನವಚಿತ್ರ ಆಗ್ಯಾವ, ಇದ್ದ ಕೊಂಚಿಗೆ ಟೆಪ್ಪಿಗಿದ್ದಂಗ ಮಾಡಿದರ ಬೇಡಿದ್ದೆ ಕೊಡತೇನೆ ಶಿಂಪಿಗೆ ಕೋಲನ ಕೋಲ. ಬೇಡಿದ್ದೆ ಕೊಡತೇನೆ ಶಿಂಪಿಗೆ ಕೋಲನ ಕೋಲ.
ಬೇಡಿದ ಕೊಡ್ತೇನೆ ಸಿಂಪಿಗ ಕೋಲೆನ್ನ ಕೋಲ. ಬೇಡಿದ್ದ ಕೊಡ್ತೇನೆ ಸಿಂಪಿಗ ಕೋಲೆನ್ನ ಕೋಲ.
ಬಾಲಾನ ಕೊಂಚಿಗೆ ಕಂದಾನ ಟೊಪ್ಪಿಗೆ ಇದ್ದಂಗ ಮಾಡೀನಿ, ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ. ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ.
ಬೇಡಿದ್ದ ಕೋಲ ಶ್ರೀ ಗೌರಿ ಕೋಲೆನ್ನ ಕೋಲ. ಬೇಡಿದ್ದ ಕೋಲ ಶ್ರೀ ಗೌರಿ ಕೋಲೆನ್ನ ಕೋಲ.
ಚಪ್ಪರ ಮ್ಯಾಗಿನ ತುಪ್ಪರ ಸೈರಿಕಾಯಿ ಮಾಡಳ ಸಿಂಪಿಗ್ಯಾನ ಹಗಲೂಟ ಕೋಲನ ಕೋಲ. ಮಾಡಳ ಸಿಂಪಿಗ್ಯಾನ ಹಗಲೂಟ ಕೋಲನ ಕೋಲ.
ಮಾಡ್ಯಾಳ ಸಿಂಪಿಗ್ಯಾನ ಹಗಲೂಟ ಕೋಲೆನ್ನ ಕೋಲ. ಮಾಡ್ಯಾಳ ಸಿಂಪಿಗ್ಯಾನ ಹಗಲೂಟ ಕೋಲೆನ್ನ ಕೋಲ.
ಓಣಿ ಓಣಿ ತಿರುಗಿ ಬಾಳೂಟನಾಗ್ಯಾವ, ಬೇಕಾಗಿದ್ದ ಕೊಡುವ ಶ್ರೀ ಗೌರಿ ಕೋಲನ ಕೋಲ. ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ.
ಬೇಡಿದ್ದ ಕೊಡುವ ಶ್ರೀ ಗೌರಿ ಕೋಲೆನ್ನ ಕೋಲ. ಬೇಡಿದ್ದ ಕೊಡುವ ಶ್ರೀ ಗೌರಿ ಕೋಲೆನ್ನ ಕೋಲ.
ದೇವರ ಕೋಲ್ಯಾಗ ಹೋಗ್ಯಾಳ ಶ್ರೀ ಗೌರಿ, ಮರ ತುಂಬ ಮುತ್ತ ತಂದಾಳ ಕೋಲನ ಕೋಲ. ಮರ ತುಂಬ ಮುತ್ತ ತಂದಾಳ ಕೋಲನ ಕೋಲ.
ಮರ ತುಂಬ ಮುತ್ತ ತಂದಾಳ ಕೋಲೆನ್ನ ಕೋಲ. ಮರ ತುಂಬ ಮುತ್ತ ತಂದಾಳ ಕೋಲೆನ್ನ ಕೋಲ.
ಮುತ್ತ ನಮ್ಮ ಮನೆಯಾಗ ಹಳೆ ಜೋಳನಾಗ್ಯಾವ, ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ. ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ.
ಬೇಡಿದ್ದ ಕೊಡುವ ಶ್ರೀ ಗೌರಿ ಕೋಲೆನ್ನ ಕೋಲ. ಬೇಡಿದ್ದ ಕೊಡುವ ಶ್ರೀ ಗೌರಿ ಕೋಲೆನ್ನ ಕೋಲ.
ನಡುವಿನ ಮನೆಯಾಗ ಒಕಾಳ ಶ್ರೀ ಗೌರಿ, ಮರ ತುಂಬ ಒಳ ತಂದಾಳ ಕೋಲನ ಕೋಲ. ಮರ ತುಂಬ ಒಳ ತಂದಾಳ ಕೋಲನ ಕೋಲ.
ಮರ ತುಂಬ ಹವಳ ತಂದಾಳ ಕೋಲೆನ್ನ ಕೋಲ, ಮರ ತುಂಬ ಹವಳ ತಂದಾಳ ಕೋಲೆನ್ನ ಕೋಲ.
ಅವಳ ನಮ್ಮ ಮನೆಯಾಗ ಹಳಿಗೋದಿನಾಗ್ಯಾವ, ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ, ಬೇಡಿದ್ದೆ ಕೊಡುವ ಶ್ರೀ ಗೌರಿ ಕೋಲನ ಕೋಲ.
ಬೇಡಿದ್ದ ಕೊಡ ಶ್ರೀ ಗೌರಿ ಕೋಲೆನ್ನ ಕೋಲ, ಬೇಡಿದ್ದ ಕೊಡ ಶ್ರೀ ಗೌರಿ ಕೋಲೆನ್ನ ಕೋಲ.
ಮುತ್ತ ಕೊಟ್ಟರ ನೊಲ ಅವಳ ಕೊಟ್ಟರ ನೊಲ, ಬೇಕಾಗಿದ್ದ ಬೇಡು ಸಿಂಪಿಗೆ ಕೋಲೆನ ಕೋಲ, ಬೇಕಾಗಿದ್ದ ಬೇಡು ಸಿಂಪಿಗೆ ಕೋಲೆನ ಕೋಲ.
ಬೇಕಾಗಿದ ಬೇಡ ಸಿಂಪಿಗ ಕೋಲೆನ್ನ ಕೋಲ, ಬೇಕಾಗಿದ ಬೇಡ ಸಿಂಪಿಗ ಕೋಲನ್ನ ಕೋಲ.
ಮಂಚವ ಕಂದ ಮಲ್ಲಿಗೆ ಹರವಂದ, ಅದರ ಮ್ಯಾಗ ಗೌರಿಗೆ ಮನಗಂದ ಕೋಲೆನ ಕೋಲ, ಅದರ ಮ್ಯಾಗ ಗೌರಿಗೆ ಮನಗಂದ ಕೋಲೆನ ಕೋಲ.
ಅದರ ಮ್ಯಾಲ ಗೌರಿಗೆ ಮಲಗಂದ ಕೋಲೆನ್ನ ಕೋಲ, ಅದರ ಮ್ಯಾಲ ಗೌರಿಗೆ ಮಲಗಂದ ಕೋಲೆನ್ನ ಕೋಲ.
ಅಯ್ಯ ಶಿವ ಅಯ್ಯಯ್ಯೋ ಶಿವ ಶಿವ ಅಯ್ಯಯ್ಯೋ ಹರ ಹರ, ಈ ಶಿಕ್ಷೆ ಯಾಕೋ ಶಿವ ನನಗ ಕೋಲನ ಕೋಲ, ಈ ಶಿಕ್ಷೆ ಯಾಕೋ ಶಿವ ನನಗ ಕೋಲನ ಕೋಲ.
ಈ ಶಿಕ್ಷೆ ನನಗ ಕೋಲೆನ್ನ ಕೋಲ, ಈ ಶಿಕ್ಷೆ ನನಗ್ಯಾಕ ಕೋಲೆನ್ನ ಕೋಲ.
ಗಕ್ಕನೆಯ ದಳ ಜಳಕವ ಮಾಡ್ಯಾಳ, ಭಸ್ಮಾವ ಧರಸ್ಯಾಳ, ಜಪ ಮಾಡಿ ತೊಂಡಾಳ, ಶಿವರಾಯನ ಜಪ ಮಾಡತಾಳ ಕೋಲನ ಕೋಲ, ಶಿವರಾಯನ ಜಪ ಮಾಡತಾಳ ಕೋಲನ ಕೋಲ.
ಶಿವರಾಯ ಜಪ ಮಾಡತಾಳ ಕೋಲೆನ್ನ ಕೋಲ, ಶಿವರಾಯ ಜಪ ಮಾಡತಾಳ ಕೋಲೆನ್ನ ಕೋಲ.
ಹೊರಗಿದ್ದ ಸಿಂಪಿಗೆ ಒಳ್ಯಾಕ ಬಂದಾನ, ಆರೂರ ಅಂತ ಆಕಿ ಅಂತ ಕೇಳ್ತಿದ್ದಿ, ಕಣ ತೆರೆದ ನೋಡ ಶ್ರೀ ಗೌರಿ ಕೋಲನ ಕೋಲ, ಕಣ ತೆರೆದ ನೋಡ ನನ್ನ ಮಡದಿ ಕೋಲನ ಕೋಲ.
ನಿಮ್ಮ ಸಿಸ್ಟರ್ ಇಲ್ಲ ಅದಾರ. ಕಣ್ತೆರೆದ ನೋಡ ನನ್ನ ಮಡದಿ ಕೋಲೆನ್ನ ಕೋಲ, ಕಣ್ತೆರೆದ ನೋಡ ನನ್ನ ಮಡದಿ ಕೋಲೆನ್ನ ಕೋಲ.
ಕಣ್ಣಾವ ತೆರೆದಾಳ ಶಿವರನ ಮುಖ ನೋಡ್ಯಾಳ, ಶಿವರನ ಪಾದಕ್ಕ ಶರಣಾಗೆ ಕೋಲನ ಕೋಲ, ಶಿವರನ ಪಾದಕ್ಕ ಶರಣಾಗೆ ಕೋಲನ ಕೋಲ.
ಶಿವರಾಯ ಪಾದಕ್ಕೆ ಶರಣಾಗಿ ಕೋಲೆನ್ನ ಕೋಲ, ಶಿವರಾಯ ಪಾದಕ್ಕೆ ಶರಣಾಗಿ ಕೋಲೆನ್ನ ಕೋಲ.